ಹಲೋ, ನಮಸ್ಕಾರ ಕರ್ನಾಟಕ, ಹೇಗಿದ್ದೀರಾ ಎಲ್ಲಾದರೂ? ಸೋಲೋ ವರ್ಸಸ್ ಸ್ಕ್ವಾಡ್ಗೆ ಮತ್ತು ನ್ಯೂ ಮ್ಯಾಪ್ ಬರೀ ಏನು ಫುಲ್ ಮ್ಯಾಚ್ ನೋಡೋಣ, ಸ್ಟಾರ್ಟ್ ಆಗುತ್ತೆ ಬನ್ನಿ. ಬರ್ರಿ ಬರ್ರಿ, ಏನಾಗುತ್ತೆ ಅಂತ ನೋಡೋಣ. ಓಕೆ, ನಮಸ್ಕಾರ ಕರ್ನಾಟಕ, ಹೇಗಿದ್ದೀರಾ ಎಲ್ಲಾದರೂ? ಓಕೆ, ಸ್ಟಾರ್ಟ್ ಮಾಡೋಣ ಗೇಮ್ ಏನಾಗುತ್ತೆ ಅಂತ. ಹೊಸ ಮ್ಯಾಪ್ನಾಗ ಇಳ್ದಿದ್ದೇನೆ. ಓಕೆ, 15, 20, 30 ಕಿಲ್ ಮಾಡೋಣ. ಓಕೆ, ಎಲ್ಲರೂ ಲೈಕ್ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡಿ ಗೈಸ್. ಓಕೆ, ಇಳ್ದೇನೆ, ನೋಡೋಣ ಗನ್ ಸಿಗುತ್ತೆ ಅಂತ. ಗನ್ಸ್ M60 ಸಿಕ್ತು. ಓಕೆ, MP5 ಸಿಕ್ತು. ಬರ್ರಿ ಬರ್ರಿ, ಪಟ ಪಟ ಹೋಗೋಣ ಕಿಲ್ ಮಾಡೋಕೆ. ಚಿಂದಿ head one tap, one tap M60ಯಲ್ಲಿ ಮತ್ತೊಬ್ಬ ಎನಿಮಿ ಡ್ಯಾಮೇಜ್. ಹೋಗೋಣ ಮುಂದೆ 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 ಹೋಗೋಣ. ಮತ್ತೊಬ್ಬ ಫುಲ್ ಡ್ಯಾಮೇಜ್, ನಾಕ್, 2 ಕಿಲ್ ಆಯಿತು. ಅಲ್ಲೇ ಕ್ಲಿಯರ್ ಮಾಡೋಣ, ಫುಲ್ 2 ಕಿಲ್ ಆಯಿತು. ಮತ್ತು ಹೋಗೋಣ ಮುಂದೆ ಮುಂದೆ. ಓ ಚಿಂದಿ ಹೆಡ್ ಶಾಟ್, ಒನ್ ಟ್ಯಾಪ್. ಒಂದು ಲೈಕ್ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡಿ ಗಾಯ್ಸ್. ಓಕೆ, ಎಲ್ಲಾದರೂ ಕರ್ನಾಟಕದಿಂದ ಎಲ್ಲಿಂದ ನೋಡ್ತಿದ್ದೀರಾ ಎಲ್ಲರೂ ಲೈಕ್ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡಿ ಗಾಯ್ಸ್. ಓಕೆ, ಸಪೋರ್ಟ್ ಮಾಡಿ ಸ್ವಲ್ಪ. 2 ಕಿಲ್ ಆಯಿತು ಗೈಸ್. MP5 ಸಿಕ್ತು. ನೋಡೋಣ, ರಶ್ ಮಾಡೋಕ್ಕೆ ಹೋಗೋಣ. ಇನ್ನು ಫುಲ್ ಇದ್ದು ಬರೀ ಬರ್ರಿ, ಏನಾಗುತ್ತೆ ನೋಡೋಣ. ಒಪ್ಪಿ ಹೊಡಿ ಹೊಡಿ, ಒಪ್ಪಿ ಒಪ್ಪಿ. MP5 ಮತ್ತು M60 combination ಭಾರಿ ಉಂಟು ಗೈಸ್. 41 ಜನ ಇದ್ದಾರೆ. 2 ಕಿಲ್ ಆಯಿತು, 3 ಕಿಲ್ ಆಯಿತು ಗೈಸ್. ಓಕೆ, ಹೋಗೋಣ ನ್ಯೂ ಮ್ಯಾಪ್ ಒಳಗೆ ಏನಾಗುತ್ತೆ ಅಂತ ನೋಡೋಣ ಮುಂದೆ. ಅನದರ್ ವಿಡಿಯೋ. ಮತ್ತು ಏನು ಮಾಡೋಣ, ಲೈಕ್ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡಿ ಗೈಸ್. ಓಕೆ, ಅದರ ಡ್ಯಾಮೇಜ್ ಒಂದೇ ಬುಲೆಟ್ ಆಗಿದ್ದ ಡ್ಯಾಮೇಜ್ M60ಯಲ್ಲಿ ಚಿಂದಿ ಹೆಡ್ ಶಾಟ್ ಬೀಳ್ತುಂಟು ಗೈಸ್. ಮುಂದೆ ಹೋಗೋಣ, ಏನಾಗುತ್ತೆ ಅಂತ ನೋಡೋಣ. ಮುಂದೆ ಮುಂದೆ ಹೋಗೋಣ. ಅಲ್ಲೊಬ್ಬ ಹತ್ತಿದ್ದಾನೆ ಬಾಳೆಯ ಮಗ. ಹೊಡಿಯೋಣ ಅವಂಗೆ ಚಿಂದಿ ಹೆಡ್ ಶಾಟ್, ಒನ್ ಟ್ಯಾಪಿಂದ ಹೊಡಿಯೋಣ, ಕ್ಲಿಯರ್ ಮಾಡೋಣ ಅವಂಗೆ. ಒಪ್ಪಿ head shot, damage full knock, clear ಮಾಡೋಣ. ಮತ್ತು ಏನು ಹೇಳೋದು ಅಂತ ಗೊತ್ತಾಗ್ತಿಲ್ಲ ಗೈಸ್ ನನಗೆ. ವಿಡಿಯೋ ವೈರಲ್ ಆದರೆ ಸಾಕು ಗೈಸ್. ಒಂದು ವಿಡಿಯೋ ಡ್ಯಾಮೇಜ್ ಫುಲ್ ಕಿಲ್ ಮಾಡೋಣ, ಕ್ಲಿಯರ್ ಮಾಡೋಣ ಅವ್ನಿಗೆ. ಕ್ಲಿಯರ್ ನಾಲ್ಕು ಅವು ಅರೆ ಅರೆ ಚಿಂದಿ ಹೊಡಿತಾವ ನೀವು ಅಮ್ಮನ ಹೊಡಿಯೋಣ ಗೈಸ್. ಓಕೆ, ಮುಂದೆ ಹೋಗ್ತಾನೆ ಇದ್ದಾನೆ, ಮೇಲಿತ್ತಾನೆ. ಅರೆ ಅರೆ damage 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 damage, ಒಂದು ಬುಲೆಟ್ ಆಗ ಡ್ಯಾಮೇಜ್ ಕ್ಲಿಯರ್ ಆಯಿತು. ಅರೆ ಬಾಬಾ, ಹೊಡೆದು ಬಿಡ್ತಾನೆ ನಂಗೆ. ಹೊಡೆಯೋಣ ಇವಂಗು. ಚಿಂದಿ ಟೀಮ್ ವೈಪೌಟ್ ಆಯಿತು. 5 ಕಿಲ್ ಆಯಿತು ಗೈಸ್, 6 ಕಿಲ್ ಆಯಿತು ಗೈಸ್. ಲೈಕ್ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡಿ. ಓಕೆ, MP5 ಸಿಕ್ತು. ಫುಲ್ ಡ್ಯಾಮೇಜ್ ಮಾಡ್ತಾನೆ. ಹೆಡ್ ಶಾಟ್ ಒಪ್ಪಿ ಚಿಂದಿ ಒಂದೇ ಬುಲೆಟ್ ಆಗ ನೀವು ಹೊಡೆಯೋ ನಿಮ್ಗೂ ಕೂಡ. ಒಪ್ಪಿ ಚಿಂದಿ ಟೀಮ್ ವೈಪೌಟ್ ಆಗೋಯ್ತು. 8 ಕಿಲ್ ಆಯಿತು ಗೈಸ್. ಮುಂದೆ ಹೋಗೋಣ, ಏನಾಗುತ್ತೆ ಅಂತ ನೋಡೋಣ. ಮ್ಯಾಪ್ ಅಂತೂ ಸೂಪರ್ ಆಗಿದೆ. ಓಕೆ, ಮತ್ತು ಏನು ಮಾಡೋದು, ಎನಿಮಿ ಸಿಗ್ತಿಲ್ಲ. ಮತ್ತು ಯಾವ್ಯಾವ ಊರಿಂದ ನೋಡ್ತಿದ್ದೀರಾ ಕಮೆಂಟ್ ಮಾಡಿ guys. Okay, like and subscribe ಮಾಡಿ, ಕಮೆಂಟ್ ಮಾಡಿ, ಎಲ್ಲಿಂದ ನೋಡ್ತಿದ್ರೆ ಗೊತ್ತಾಗುತ್ತೆ. ಓಕೆ, 200 ಲೈಕ್ ಟಾರ್ಗೆಟ್ ಕಂಪ್ಲೀಟ್ ಮಾಡಿ ಗೈಸ್. ಓಕೆ, ನಿಮ್ಮ ಲೆವೆಲ್ನು ಕಮೆಂಟ್ ಮಾಡಿ, ಎಷ್ಟೆಷ್ಟು ಲೆವೆಲ್ ಅಂತ ನೋಡೋಣ. ನಿಮ್ಮದು ಕೂಡ ಎಷ್ಟೆಷ್ಟು ಲೆವೆಲ್ ಅಂತ ನೋಡೋಣ ಗಾಯ್ಸ್. ಓಕೆ, ನಿಮ್ಮ ಅವನಿಗೆ ಅರೆ ಬಾಬಾ ರಿವೈವ್ ಮಾಡ್ತಾವ್ರೆ ಎಲ್ಲರೂ. ಇಲ್ಲ ಹೊಡಿಯೋಣ ಗಾಯ್ಸ್. ಓಕೆ, ಫ್ಲ್ಯಾಶ್ ಬ್ಯಾಕ್ ಹೊಡೆದೆ, ಮತ್ತೊಂದು ಫ್ಲ್ಯಾಶ್ ಬ್ಯಾಕ್ ಹಾಕೋಣ. ಡ್ಯಾಮೇಜ್ ರಿವೈವ್ ಆಗಲಿ, ರಿವೈವ್ ಆದರೆ ನನಗೆ ಕಿಲ್ ಸಿಗುತ್ತೆ ಬಿಡಿ. 8 ಕಿಲ್ ಆಯಿತು. ಇಲ್ಲೊಬ್ಬ ಅವನೇ ಚಿಂದಿ, ಮೂರು ಮೂರು ಜನ ಅವರೇ. ಡ್ಯಾಮೇಜ್ ಫುಲ್ ನಾಕ್. ಮತ್ತೊಬ್ಬ ಒಬ್ಬ ಬಚಾವ್ ಹೋಗೋಣ ಇಲ್ಲಿ, ಇವನು ಹೊಡಿಯೋಣ. Damage knock. MP5 OP, MP5 OP ಆಗಿದೆ ಗಾಯ್ಸ್. ಮತ್ತೊಬ್ಬನಿಗೆ ಹೊಡಿಯೋಣ ಗಾಯ್ಸ್. ಓಕೆ, ಮುಂದೆ ಹೋಗೋಣ. OP ಯಾವ್ಯಾವ ಊರಿಂದ ನೋಡ್ತಿದ್ರೆ ಕಮೆಂಟ್ ಮಾಡಿ guys. Okay, team wipe out OP ಚಿಂದಿ ಒನ್ ಟ್ಯಾಪ್. ಮುಂದೆ ಹೋಗೋಣ, ಏನಾಗುತ್ತೆ ಅಂತ ನೋಡೋಣ ಗಾಯ್ಸ್. ಓಕೆ, 11 ಕಿಲ್ ಆಯಿತು ಬರೀ. ಮ್ಯಾಪ್ ಒಳಗೆ 16 ಜನ ಉಳಿದಿದ್ದಾರೆ. 11 ಕಿಲ್ ಆಯಿತು, ಮತ್ತೆ ಎಷ್ಟು ಕಿಲ್ ಮಾಡ್ಬೋದು ನೋಡೋಣ. ಅರೆ ಹಿಂದಿನ ಹೋಗಿ ಹೊಡಿತಾನೆ ಲಾಸ್ಟ್ 30. ಅರೆ ಅರೆ ಬಚಾವ್ ಮಾಡಿ ಗಾಯ್ಸ್, ಬಚಾವ್. ಕ್ಲಿಯರ್ ಮಾಡು. ಮುಂದೆ ಹೋಗೋಣ, ಏನಿಲ್ಲ ಹಾಕೋಣ. ಇಲ್ಲಿ ಸ್ವಲ್ಪ ಮೇಡಿ ಹೊಡೆಯೋಣ ಸ್ವಲ್ಪ. ಇನ್ನು ಮುಂದೆ ಹೋಗೋಣ, ಏನಾಗುತ್ತೆ ನೋಡೋಣ. Damage full damage full damage. M60 damage ಬೀಳ್ತದೆ ಗಾಯ್ಸ್. ಮತ್ತು 2-3 ಬುಲೆಟ್ ಅದಾವ ಅಷ್ಟೇ. ಹೊಡೆಯೋಣ. Damage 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 knock. OP ಚಿಂದಿ, OP knock knock, OP knock ಆಗಿದೆ ಗಾಯ್ಸ್. ಮುಂದೆ ಹೋಗೋಣ, ಏನಾಗುತ್ತೆ ನೋಡೋಣ ಗಾಯ್ಸ್. ಕ್ಲಿಯರ್ ಮಾಡೋಣ ಅವನಿಗೆ. ಕ್ಲಿಯರ್ ಆದ. 12 ಕಿಲ್ ಆಯಿತು, 12 ಕಿಲ್. 11 ಜನ ಉಳಿದಿದ್ದಾರೆ ಲಾಸ್ಟ್ಗೆ. ಮುಂದೆ ಹೋಗೋಣ, ಏನಾಗುತ್ತೆ ನೋಡೋಣ. ಈ ಬಂಡಲ್ ಇಷ್ಟ ಆದರೆ, ಬಂಡಲ್ ಇಷ್ಟ ಆಗುತ್ತಾ ಎಲ್ಲರಿಗೂ? ಚೆಂದ ಉಂಟಲ್ಲ ಬಂಡಲ್. ಈ ಹುಡುಗಿ ಚಿಂದಿ ಹುಡುಗಿ ಇದೆ. ಕ್ಯಾರೆಕ್ಟರ್ ಸ್ಕಿಲ್ ನೋಡಿ, ಜೋಟ ಕ್ಯಾರೋಸ್ ಕ್ಯಾರೆಕ್ಟರ್, ಆಮೇಲೆ ಮತ್ತೆ ಯಾವುದೋ ಒಂದು ಕ್ಯಾರೆಕ್ಟರ್ ಟಾಪ್ 10 ಆಗಿ ಬಂದಿದೆ. ನಾನು ಬುಯ್ಯ ಆಗುತ್ತಾ ನೋಡೋಣ. ಓಕೆ, ಬುಯ್ಯ ಆಗುತ್ತಾ ನೋಡೋಣ. ಮ್ಯಾಪ್ ಚಿಕ್ಕದಾಗಿದೆ, 10 ಜನ ಇದ್ದಾರೆ ಗೈಸ್. ಬ್ಯಾಗ್ ಸಿಕ್ತು, ಲೆವೆಲ್ 2, MP5 ಸಿಕ್ತು, M60 ಪೀಕಾಗಿ ಬಂದುಬಿಟ್ಟು ನಾನು ಗೈಸ್. ಓಕೆ, ವೀಡಿಯೋ ಕಟ್ ಮಾಡಿದೆ ಲಾಂಗ್ ಆಗುತ್ತೆ ಅಂತ. ಎನಿಮಿ ಡ್ಯಾಮೇಜ್ ನಾಕ್ ಮಾಡು, ಡ್ಯಾಮೇಜ್ ಆಗ ಫುಲ್ ಡ್ಯಾಮೇಜ್ ನಾವು ನಾಕ್. ಅರೆ ಹಿಂದಿಂದ ಹೊಡಿತಾವ್ರೆ ಯಾರು. ಹಿಂದೆ ಹೋಗೋಣ ಸ್ವಲ್ಪ. ಅಲ್ಲಿ 13 ಕಿಲ್ ಆಯಿತು ಗೈಸ್. ಓಕೆ, ಅರೆ ಪೂರಾ ಡ್ಯಾಮೇಜ್ ಹೊಡಿತಾವನೆ ನನಗೆ. ಇವನು ನಾಕ್ ಮಾಡೋಣ. ಓಕೆ, ಟಾಪ್ 5 ಆಗಿ ಬಂದಿದ್ದನು. ಓಕೆ, ಬಿಡು ಮಗ, ಬಿಡು ಮಗ, ಬಿಡು ಮಗ, ಓಡಿ ಮಗ, ಓಡಿ ಮಗ, ಬೇಡ ಬೇಡ ಅವನ, ಬೇಡ ಮಗ, ಬೇಡ ಮಗ, ಬೇಡ ಮಗ, ಮಗ ಬೇಡ ಬೇಡ ಮಗ ಅವನ. 13 ಕಿಲ್ ಆಯಿತು ಗೈಸ್. ಓಕೆ, ಲಾಸ್ಟ್ 5 ಜನ ಉಳಿದಿದ್ದಾರೆ. ಏನಾಗುತ್ತೆ ನೋಡೋಣ. ಬುಯ್ಯ ಆಗುತ್ತಾ ಇಲ್ಲ ಕೈಯಿಂದ ಚೆಲ್ಲುತ್ತಾ ಅಂತ ನೋಡೋಣ. ಬುಯ್ಯ ಆರು ಜನ ಉಳಿದಿದ್ದಾರೆ ಲಾಸ್ಟ್. ಬಿಡ ಮಗ, ಬಿಡ ಮಗ, ಬಿಡ ಮಗ, ಬಿಡ ಮಗ. ಅವನ ಝೋನ್ ಹಿಂದೆ ಬರ್ತುಂಟು ಗೈಸ್. ಓಕೆ, ಝೋನ್ ಕವರ್ ಮಾಡೋಣ. ಓಕೆ, ಅರೆ ಬಂದ ಎನಿಮಿ. ಓಡ್ತಾವ್ರೆ, ಎಲ್ಲಿ ಓಡ್ತಾರೆ? 14 ಕಿಲ್ ಆಯಿತು ಗೈಸ್. ಓಕೆ, ಡ್ಯಾಮೇಜ್ ಚಿಂದಿ, ಡ್ಯಾಮೇಜ್, ಫುಲ್ ಡ್ಯಾಮೇಜ್, ನಾಕ್. 14 ಕಿಲ್ ಆಯಿತು ಗೈಸ್. ಓಕೆ, ಇವನೊಬ್ಬನ ಹೊಡಿಯೋಣ, ಇವನೊಬ್ಬನು ಹೊಡಿಯೋಣ. ಲಾಸ್ಟ್ ಝೋನ್ ಉಂಟು ಗೈಸ್. ಐದೇ ಜನ ಉಳಿದಿದ್ದಾರೆ. ಓಕೆ, ಇಲ್ಲಿಂದ ಓಡೋಗೋಣ, ಡ್ಯಾಮೇಜ್ ಆಗುತ್ತಿಲ್ಲ. ಆದರೆ ಫುಲ್ ಡ್ಯಾಮೇಜ್ ಮಾಡಿಬಿಟ್ಟ ನಂಗೆ ಅವನು ಬಾಳಿ ಮಗ ಅವನು. ಏನು ಆಡ್ತೀರೋ ನೀವಲ್ಲವಾ? ಡ್ಯಾಮೇಜ್ ಮಾಡ್ತಿದ್ದಾನೆ ಅವನು ನನಗೆ. ಏನು ಮಾಡಲಿ, ಓಡ್ಲಾ ಬಿಡ್ಲಾ? ಅರೆ 14 15 ಕಿಲ್ ಆಯಿತು ಗೈಸ್. ಲೈಕ್ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡಿ ಗೈಸ್, ಪ್ಲೀಸ್ ಸಪೋರ್ಟ್ ಮಾಡಿ ಗೈಸ್. ಓಕೆ, ಗೇಮ್ ಪ್ಲೇ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಗೈಸ್. ಓಕೆ, ಝೋನ್ ತುಂಬ ಡ್ಯಾಮೇಜ್ ಮಾಡ್ತುಂಟು, ಓಡೋಗೋಣ ಬೇಗ ಬೇಗ. ಹೊಡಿತಾನೆ ಅನಿಸುತ್ತೆ ನನಗೆ, ಇವನು ಪ್ರೋ ಇದ್ದಾನೆ. ಹೇಗಾದರೂ ಮಾಡಿ ತಪ್ಪಿಸಿಕೊಳ್ಳಬೇಕು ಗೈಸ್. ಹೋಗಿ ಹೋಗಿ ಹೋಗಿ, ಮುಂದೆ ಹೋಗು, ಮುಂದೆ ಹೋಗು, ಮುಂದೆ ಹೋಗು. ಡ್ಯಾಮೇಜ್ AWM ಅವನ ಹತ್ರ ಹೆಚ್ಚಾಗಿ AWM ಇರಬೇಕು ಹೆಚ್ಚಿನದಾಗಿ. ಹೋಗೋಣ ಮುಂದೆ, ಝೋನ್ ಕವರ್ ಮಾಡೋಣ. ಓಕೆ, ಹೊಡೆದೇ ಬಿಟ್ಟ. Like and subscribe ಮಾಡಿ ಗೈಸ್. Thanks to watching.